ಗರ್ಭಕಂಠದ ಕ್ಯಾನ್ಸರ್ನಿಂದ ಪೂನಂ ಪಾಂಡೆ ಇವತ್ತು ನಿಧನರಾಗಿದ್ದಾರೆ. 32 ವರ್ಷದ ಪೂನಂ ಪಾಂಡೆ ಇನ್ನಿಲ್ಲ. ಹಾಟ್ ನಟಿ ಪೂನಂ ಪಾಂಡೆ ಅವರು 32ನೇ ವಯಸ್ಸಿನಲ್ಲಿ ಗರ್ಭಕಂಠದ ಕ್ಯಾನ್ಸರ್ನಿಂದ ಸಾವನ್ನಪ್ಪಿದ್ದಾರೆ. ಪೂನಂ ಪಾಂಡೆ ಅವರ ಟೀಮ್ ಇದರ ಬಗ್ಗೆ ಮಾಹಿತಿಯನ್ನ ನೀಡಿದೆ. ಪಡ್ಡೆ ಹೊರಗರ ನಿದ್ದೆಗೆಡಿಸಿದಂತಹ ಪೂನಂ ಪಾಂಡೆ ಇವತ್ತು ಸಾವಿಗೀಡಾಗಿದ್ದಾರೆ. ಅಧಿಕೃತವಾಗಿ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಕೂಡ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ನಮ್ಮೆಲ್ಲರಿಗೂ ಕೂಡ ಕಠಿಣ ದಿನ ಆಗಿತ್ತು. ಗರ್ಭಕಂಠದ ಕ್ಯಾನ್ಸರ್ನ ಕಾರಣದಿಂದಾಗಿ ಇವತ್ತು ನಾವು ಪೂನಂ ಪಾಂಡೆ ಅವರನ್ನ ಕಳೆದುಕೊಂಡಿದ್ದೀವಿ ಅಂತ ತಿಳಿಸೋದಕ್ಕೆ ದುಃಖ ಆಗ್ತಾ ಇದೆ. ಆಕೆಯೊಂದಿಗೆ ಸಂಪರ್ಕಕ್ಕೆ ಬಂದ ಪ್ರತಿಯೊಂದು ಜೀವಗಳಿಗೂ ಶುದ್ಧ ಪ್ರೀತಿ ಹಾಗೂ ದಯೆಯಿಂದ ಭೇಟಿ ಆಗ್ತಾ ಇದ್ರು. ಈ ದುಃಖದ ಸಮಯದಲ್ಲಿ ನಾವು ನಮ್ಮ ಖಾಸಗಿತನಕ್ಕಾಗಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಆಕೆಯೊಂದಿಗೆ ಹಂಚಿಕೊಂಡಂತಹ ಎಲ್ಲಾ ಕ್ಷಣಗಳನ್ನ ನಾವು ನೆನಪಿಸಿಕೊಳ್ತಾ ಇದ್ದೀವಿ ಅಂತ ಬರೆದುಕೊಂಡಿದ್ದಾರೆ ಪೂನಂ ಪಾಂಡೆ ಅವರ ಮ್ಯಾನೇಜರ್. ಫೆಬ್ರವರಿ 1ರಂದು ಅವರ ನಿಧನ ಆಗಿದೆ ಅಂತ ಅಧಿಕೃತವಾಗಿ ಮಾಹಿತಿಯನ್ನು ತಿಳಿಸಲಾಗಿದೆ. ಕಾನ್ಪುರದಲ್ಲಿ ನಿಧನಗೊಂಡಿದ್ದಾರೆ ಪೂನಂ ಪಾಂಡೆ ಅವರು. ಪೂನಂ ಪಾಂಡೆ ಅವರು ತಮ್ಮ ತವರು ಕಾನ್ಪುರದ ಮನೆಯಲ್ಲಿ ನಿಧನರಾಗಿದ್ದಾರೆ. ಅಂತ್ಯ ಸಂಸ್ಕಾರ ಕುರಿತಾದ ಮಾಹಿತಿಗಳು ಇನ್ನಷ್ಟೇ ಬರಬೇಕಾಗಿದೆ. ತಮ್ಮ ವಿವಾದಿತ ಮಾತುಗಳಿಂದಾನೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದ ಫಾಲೋವರ್ಸ್ಗಳನ್ನು ಕೂಡ ಹೊಂದಿದ್ರು ಪೂನಂ ಪಾಂಡೆ. 2013ರಲ್ಲಿ ನಶಾ ಚಿತ್ರದ ಮೂಲಕ ಬಾಲಿವುಡ್ಗೆ ಲಗ್ಗೆ ಇಟ್ಟಿದ್ದ ಪೂನಂ ಪಾಂಡೆ ಅವರ ನಿಧನ ಅಭಿಮಾನಿಗಳಲ್ಲಿ ಆಘಾತವನ್ನು ಉಂಟು ಮಾಡಿದೆ. ಅಕಾಲಿಕ ನಿಧನದ ಸುದ್ದಿ ಕೇಳಿ ಹಿಂದಿ ಉದ್ಯಮರಲ್ಲಿ ನೋವುಂಟಾಗಿದೆ. ಕನ್ನಡ ಲವ್ is Poison ಸೇರಿ ಹಲವು ಚಿತ್ರಗಳಲ್ಲಿ ನಟನೆಯನ್ನ ಮಾಡಿದ್ರು ಪೂನಂ ಪಾಂಡೆ. ಹಿಂದಿಯ ಒಂದು ಅರ್ಧ ಡಜನ್ cinema ದಲ್ಲಿ ನಟಿಸಿದ್ರು ಪೂನಂ. ಯಾವಾಗಲೂ ಕೂಡ ವಿವಾದದ ಹೇಳಿಕೆಯಿಂದಾನೆ ಹಲ್ಚಲೆಬ್ಬಿಸಿದ್ರು. ಅಕಾಲಿಕ ನಿಧನದ ಸುದ್ದಿ ಕೇಳಿ ಹಿಂದಿ ಉದ್ಯಮ ಕಂಪ್ಲೀಟ್ ಆಘಾತದಲ್ಲಿ ಮುಳುಗಿದೆ. ಎಲ್ಲರೂ ಬ್ಲಾಂಕ್ ಆಗಿದ್ದಾರೆ. ಇದೇನ್ ಹೀಗಾಯ್ತಲ್ಲ, ಬಾಲಿವುಡ್ ತಾರೆಯ ಸಾವಾಯ್ತಲ್ಲ ಅಂತ ನೋವಿನಲ್ಲಿ ಮುಳುಗಿದೆ ಇಡೀ ಬಾಲಿವುಡ್.
ಗರ್ಭಕಂಠದ ಕ್ಯಾನ್ಸರ್ ವಿರುದ್ಧ ಹೋರಾಟವನ್ನ ನಡೆಸ್ತಾ ಇದ್ರು ನಟಿ ಪೂನಂ ಪಾಂಡೆ. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಪೂನಂ ಪಾಂಡೆ ನಿಧನರಾಗಿದ್ದಾರೆ. 32 ವರ್ಷದ ಪೂನಂ ಪಾಂಡೆ ಇನ್ನಿಲ್ಲ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಯತೀಶ್ ದೊಡ್ಡಿಹಳ್ಳಿ. ಎಸ್ ಯತೀಶ್, ಗಮನಿಸ್ತಾ ಇದ್ದೀರಾ, ನಿಜಕ್ಕೂ ಕೂಡ ಯಾರೂ ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಿಜಕ್ಕೂ ಕೂಡ ಬಾಲಿವುಡ್ ಬ್ಯೂಟಿ ಅಂತಾನೆ ಪ್ರಖ್ಯಾತಿ ಪಡ್ಕೊಂಡಿದ್ರು ಪೂನಂ ಪಾಂಡೆ ಅವರು. ಇವತ್ತು ನಮ್ಮೊಂದಿಗಿಲ್ಲ, ಏನ್ ಹೇಳ್ತೀರಿ?
ನಿಜಕ್ಕೂ ಕೂಡ ಇದು ಬೇಸರ ಸಂಗತಿ ಅಂತ ಹೇಳ್ಬೋದು ಚಂದ್ರಕಲಾ. ಯಾಕೆಂತಂದ್ರೆ ಬಾಲಿವುಡ್ ನ ಹಾಟ್ ಬ್ಯೂಟಿ ಅಂತ ಕಂಡಾಗ ಪೂನಂ ಪಾಂಡೆ ಎಲ್ಲರ ಗಮನಕ್ಕೆ ಬರುವಂತ ನಟಿ. ಯಾಕೆಂದ್ರೆ ಸಾಕಷ್ಟು ಕಾಂಟ್ರವರ್ಸಿಗಳಿರ್ಬೋದು, ಸಾಕಷ್ಟು ವಿಚಾರಗಳಿಂದ ಪೂನಂ ಪಾಂಡೆ ಸದ್ದನ್ನ ಮಾಡಿದಂತ ನಟಿ, ಮಾಡೆಲ್, ಜೊತೆಗೆ ಕಾಂಟ್ರವರ್ಸಿ ಕ್ವೀನ್, ಹೀಗೆ ಸಾಕಷ್ಟು ಹೆಸರುಗಳನ್ನ ಕರ್ಸ್ಕೊಳ್ತಂತ ನಟಿ ಆಕೆ. ಇವತ್ತ ಆಕೆ ಸಾವಿರ ಸುದ್ದಿ ಕೂಡ ನಮಗೂ ಕೂಡ ಒಂಥರ ಏನು ಶಾಕಿಂಗ್ ಅಂತ ಹೇಳ್ಬೋದು. ಯಾಕೆ ನಿಜಕ್ಕೂ ಇದು ಸುದ್ದಿ ನಿಜನಾ, ಪೂನಂ ಪಾಂಡೆ ಇಲ್ವಾ ಏನು ಅನ್ನೋ ಒಂದು ಶಾಕಿಂಗ್ ಆಗ್ತಿರುವಂತದ್ದು. ಯಾಕೆ ಅಂತಂದ್ರೆ ಮೊನ್ನೆ ಮೊನ್ನೆ ಅಷ್ಟೇ ಆಕೆ ಒಂದು ವಿಡಿಯೋನ ಅರಿಬಿಟ್ಟಿದ್ದು, ಏನಂತಂದ್ರೆ ಶ್ರೀರಾಮನ ಕುರಿತಂತ ಒಂದು ವಿಡಿಯೋನ ಅರಿಬಿಟ್ಟು ಜಯ ಶ್ರೀರಾಮ ಅಂತ ಘೋಷಣೆ ಆಗಿದಂತ ನಟಿ, ಮೊನ್ನೆ ಮೊನ್ನೆ ಅಷ್ಟೇ ಹಾಕಿದಂತ ನಟಿ ಇವತ್ತಿಲ್ಲ ಅಂತಂದ್ರೆ ನಂಬೋದಕ್ಕೆ ಹೇಗೆ ಸಾಧ್ಯ ಅಂತ ಅನ್ಸುತ್ತೆ. ಆದ್ರೆ ಆಕೆಯ ಪೇಜ್ ನಲ್ಲಿ, ಇನ್ಸ್ಟಾಗ್ರಾಮ್ ಪೇಜ್ ನಲ್ಲಿ ಕಂಪ್ಲೀಟ್ ವಿವರಣೆಯನ್ನು ಬರ್ಕೊಂಡಿದ್ದಾರೆ. ಹಾಕಿದಿರುವಂತದ್ದು ನಮ್ಮೆಲ್ಲರ ಪ್ರೀತಿಯ ಪೂನಂ ಪಾಂಡೆ ಇಲ್ಲ ಅನ್ನೋ ವಿಚಾರನ ಅವರು ತಿಳಿಸಿದ್ದಾರೆ. ಸರ್ವೈಕಲ್ ಕ್ಯಾನ್ಸರ್ ಇಂದ ಬಳಲುತ್ತಿದ್ದಂತ ಪೂನಂ ಪಾಂಡೆ ನಿನ್ನೆ ನೈಟ್ ಅಂದ್ರೆ ಇವತ್ತಿನ ಬೆಳಗಿನ ಜಾವ ಅವರು ಮೃತಪಟ್ಟಿದ್ದಾರೆ. ಉತ್ತರ ಪ್ರದೇಶದ ಕಾನ್ಪುರ್ ಅವರ ಮನೆಯಲ್ಲಿ ಏನೊಂದು ಆ ಒಂದು ಎಲ್ಲಿ ವಾಸವಿದ್ರು ಆ ಸ್ಥಳದಲ್ಲಿ ಇಲ್ಲ ವಾಸವಿದ್ರು, ಅಲ್ಲಿ ಚಿಕಿತ್ಸೆನ ಪಡಿತಿದ್ರು. ಆದ್ರೆ ಚಿಕಿತ್ಸೆನ ಫಲಕಾರಿ ಆಗದೆ ಅವರು ಸಾವನ್ನಪ್ಪಿದರ ಮಾತನ್ನ ಹೇಳುವಂಥದ್ದು. ನಿಮಗೆ ಗೊತ್ತಿರ್ಬೋದು, ಪೂನಂ ಪಾಂಡೆ ಅಂದ ತಕ್ಷಣ ನಮ್ಗೆಲ್ಲ ನೆನಪುಗಳು ಮರುಕಳಿಸ್ತದೆ.
ಯತೀಶ್,
ಯಾಕೆಂದ್ರೆ 2011 ವರ್ಲ್ಡ್ ಕಪ್ ಏನ್ ನಡೆಯುತ್ತೆ ಆ ಟೈಮಲ್ಲಿ ಆಕೆ ಸಾಕಷ್ಟು ಸುದ್ದಿಯನ್ನು ಮಾಡಿದಂತ ನಟಿ, ಏನಂತಂದ್ರೆ ಮಾಡೆಲ್ ಆಗಿರಂತ ನಟಿ. ಆ ವರ್ಲ್ಡ್ ಕಪ್ ಗೆದ್ರೆ ನಾನು ಬೆತ್ತಲಾಗಿ ಓಡಾಡ್ತೀನಿ ಅನ್ನೋ ಮಾತನ್ನ, ಆ ಫೀಲ್ಡ್ ಅಲ್ಲಿ ಓಡಾಡ್ತೀನಿ ಅನ್ನೋ ಮಾತನ್ನ ಹೇಳಿ ಇಡೀ ಜಗತ್ತಿನಾದ್ಯಂತ ಗಮನವನ್ನು ಸೆಳೆದಂತ ನಟಿ. ಅದಷ್ಟೇ ಅಲ್ಲ, ಆ ಟೈಮಲ್ಲಿ ಯಾರೆಲ್ಲ ಪಾಪ್ಯುಲರ್ ಆಕ್ಟರ್ಸ್ ಅಂದ್ರೆ ಯಾರೆಲ್ಲ ಆ ಒಂದು ಕಾಂಟ್ರವರ್ಸಿಲಿ ಫೇಮಸ್ ಆಗಿದ್ರು ಅವ್ರನ್ನೆಲ್ಲ ಮುಂದಕ್ಕೆ ಅತಿ ಹೆಚ್ಚು ಹೋಗಿ ಫೇಮಸ್ ಆದಂತ ನಟಿ ಕನ್ನಡಕ್ಕೂ ಕೂಡ ಬಂದಿದ್ರು. ಲವ್ is Poison ಅಂತ cinema ಬಂತು, ಆ ಸಿನಿಮಾದಲ್ಲಿ ಸ್ಪೆಷಲ್ ಸಾಂಗ್ಸ್ ಅಲ್ಲಿ ಕಾಣಿಸ್ಕೊಳ್ತಾರೆ. ಹಾಗಾಗಿ ಇಲ್ಲಿನ ಚಿತ್ರರಂಗಕ್ಕೂ ಕನ್ನಡಿಗರು ಕೂಡ ಆಕೆ ಪರಿಚಿತ ಆಗಿರುವಂತಹ ನಟಿ. ಕೇವಲ 32 ವರ್ಷ ಅಷ್ಟೇ ಆಗಿರುವಂತದ್ದು. ಇವತ್ತು ಆಕೆಯನ್ನ ಕಳ್ಕೊಂಡು ನಿಜಕ್ಕೂ ಅವರ ಅಭಿಮಾನಿಗಳು ಬೇಸರದಲ್ಲಿದ್ದಾರೆ ಅಂತ ಹೇಳ್ಬೋದು ಚಂದ್ರಕಲಾ.
ಮಹೇಶ್,
ಒಂದು ಕಡೆ ಇದೆಲ್ಲ ನೋಡ್ತಾ ಇದ್ರೆ ಇಷ್ಟೇನ ಲೈಫ್ ಅಂತ ಫೀಲ್ ಆಗ್ಬಿಡುತ್ತೆ. ಯಾಕೆಂದ್ರೆ ಅಲ್ಲಿ ಹಾಕಿದ್ರೆ ಅವರ ಅಭಿಮಾನಿಗಳು ಕಾಮೆಂಟ್ಸ್ ಹಾಕಿದ್ರೆ ನೋಡ್ತಾ ಇದೀವಿ, ಏನಿದು ನಿಜಕ್ಕೂ ನಂಬಂತ ವಿಚಾರನ, ಇಷ್ಟೇ ಲೈಫು, ನಿನ್ನೆ ಮೊನ್ನೆ ಇದ್ದಂತ ಇವತ್ತಿಲ್ವಾ, ಆಕೆಗೆ ಕ್ಯಾನ್ಸರ್ ಇತ್ತು ಅನ್ನೋ ಬಗ್ಗೆ ಯಾರು ಹೇಳ್ಕೊಂಡಿರ್ಲಿಲ್ವಾ, ಯಾಕೆ? ಯಾಕೆಂದ್ರೆ ಅದು ಇವತ್ತು ನಾಳೆ ಗೊತ್ತಾದ ವಿಚಾರ ಅಲ್ಲ, ಈ ಗೊತ್ತಾದ ತಕ್ಷಣ ಸತ್ತೋಗ್ತೇವೆ ಅಂತ ಹೇಳೋದು ವಿಚಾರ ಅಲ್ಲ. 4 ಸ್ಟೇಜ್ ಇರೋದು ಕ್ಯಾನ್ಸರ್ ಇರೋದು, ಆಕೆ ಅಷ್ಟೆಲ್ಲ ಗೊತ್ತಿದ್ದು ಕೂಡ ಈ ತರ ಆಯ್ತಾ, ಮತ್ತೆ ಯಾರಿಗೂ ಹೇಳ್ಕೊಂಡಿಲ್ವಾ ಅಂತ ಒಂದಷ್ಟು ಅಭಿಮಾನಿಗಳು ಪ್ರಶ್ನೆನ ಕೇಳ್ಕೊಂಡು ಹೋಗ್ತಾರೆ, ದಿಗ್ಭ್ರಾಂತಿಯನ್ನ ವ್ಯಕ್ತಪಡಿಸಿರೋನ ನಾವು ಗಮನಿಸ್ತಾ ಇದ್ದೀವಿ ಚಂದ್ರಕಲಾ.
ಸತೀಶ್, ಇನ್ನೊಂದ್ ಕಡೆ ನಾವು ಗಮನಿಸ್ತಾ ಇದ್ದೀವಿ ಬಾಲಿವುಡ್ ಮಂದಿ ಹೇಗೆ ಇದನ್ನ ಸಹಿಸ್ಕೋಬಹುದು. ಯಾಕಂತಂದ್ರೆ ಬಾಲಿವುಡ್ಗೆ ಒಂದು ರೀತಿಯಾದಂತಹ ಕನ್ನಡಿ ಅಂತಾನೆ ಹೇಳ್ಬೋದು ಪೂನಂ ಪಾಂಡೆ ಅವರು. ಬಟ್ ಈ ದುಃಖವನ್ನ ಹೇಗೆ ಭರಿಸಬಹುದು ಬಾಲಿವುಡ್ ನಟ ನಟಿಯರು ಅಂತ?
ಒಂದಿಲ್ಲಿ ಗಮನಿಸಬೇಕಾಗತ್ತೆ, ಅಫ್ಕೋರ್ಸ್ ಆಕೆ ನಟಿ ಹೌದು, ಬಾಲಿವುಡ್ ಅಲ್ಲಿ ಹೆಚ್ಚು ಪ್ರಚಲಿತದಿಂದ ನಟಿ ಹೌದು. ಆದ್ರೆ ಸಿನಿಮಾಗಳಲ್ಲಿ ಆಕೆ ಹೆಚ್ಚು ಗುರುತಿಸ್ಕೊಂಡಿಲ್ಲ, ಅಥವಾ ಅಲ್ಲಿನ ಸ್ಟಾರ್ಗಳ ಜೊತೆಗೆ ಇರ್ಬೋದು ಅಥವಾ ಚಿತ್ರದ ಜೊತೆಗೆ ಹೆಚ್ಚು ಹೊಡೆದಾಟಿದ್ದಂತ ನಟಿಯನ್ನಲ್ಲ ಆಕೆ. ಫೇಮಸ್ ಆಗಿರುವಂತ ಒಂದು ಕಾಂಟ್ರವರ್ಸಿ ಹುಡುಗಿ ಅಷ್ಟೇ. ಯಾಕೆಂದ್ರೆ ಹೌದು, ಬಾಲಿವುಡ್ ಒಂದು ಸಿನಿಮಾಗಳು ಮಾಡ್ತಾರೆ. 2013 ನಶಾ ಅಂತ cinema ಮುಖಾಂತರ ಬಂದಿರುವಂತದ್ದು. ಹಾಗಾಗಿ ಯಾರು ಕೂಡ ಬಾಲಿವುಡ್ ಇಲ್ಲಿ ತನಕ ಆ ಬಗ್ಗೆ ಆಕ್ಷೇಪಣೆ ಅಂದ್ರೆ ಏನು ಹೇಳಿಲ್ಲ ಈ ಬಗ್ಗೆ, ವಿಚಾರಗಳ ಬಗ್ಗೆ. ಆಕೆ ಸಾವಿನ ಕುರಿತಂತೆ ಇನ್ನೂ ಕೂಡ ಅವರು ಗೊತ್ತಾಗಿರುವಂತ ವಿಚಾರ ಇಲ್ಲ. ನಾವೇ ಇನ್ನ ಶಾಕ್ ಆಗಿ, ಯಾಕೆಂದ್ರೆ ಇವಾಗಷ್ಟೇ ಆ ಪೋಸ್ಟ್ ಬಂದಿರುವಂತದ್ದು. ನಿಜಕ್ಕೂ ಕೂಡ ಬಾಲಿವುಡ್ಗೂ ಆಕೆಯ ಸಾವು ಒಂದು ರೀತಿಯ ಬೇಸರವನ್ನು ತರಿಸಿದೆ ಅಂತ ಹೇಳ್ಬೋದು ಚಂದ್ರಕಲಾ.
ಎಸ್ ಯತೀಶ್, ಇನ್ನೊಂದು ಕೂಡ ನಾವು ಗಮನಿಸಬೇಕಾಗುತ್ತೆ. ಈಗ ಪೂನಂ ಪಾಂಡೆ ಅವರಿಗೆ ಕ್ಯಾನ್ಸರ್ ಇತ್ತು ಅಂತ ಗೊತ್ತಿತ್ತು, ಆದ್ರೆ ಯಾಕೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ರ ಹೇಗೆ ಅಂತ?
ಹೌದು, ಯಾಕೆಂತಂದ್ರೆ ಅಲ್ಲಿ ಗಮನಿಸ್ಕೊಳ್ಬೇಕಾದ ಅಲ್ಲಿ ಆಕೆಯ ಇಷ್ಟನೇ. ನನಗೆ ಒಂದ್ ಶಾಕ್ ಅನ್ಸ್ತಿರೋದು, ಗರ್ಭಕೋಶ ಕ್ಯಾನ್ಸರ್ ಇತ್ತಂದಾಗ ಏನ್ ನಿನ್ನೆ ಅಥವಾ ಇವತ್ತು ಗೊತ್ತಾಗೋದ್ ವಿಚಾರ ಅಲ್ಲ, ವರ್ಷ ನಿನ್ನೆ ಗೊತ್ತಾಗಿರುತ್ತೆ. ಆಗಿದ್ದು ಕೂಡ ಯಾಕೆ ಪೂನಂ ಪಾಂಡೆ ಈ ವಿಚಾರವನ್ನು ಎಲ್ಲೂ ಹೇಳ್ಕೊಂಡಿಲ್ಲ, ಒಂದು ಪ್ರಶ್ನೆ ಕಾಡ್ತಾ ಇರುತ್ತದು. ಜೊತೆಗೆ ಎಲ್ಲೂ ಟ್ರೀಟ್ಮೆಂಟ್ ತೆಗೆದುಕೊಳ್ತಿಲ್ವಾ, ಆ ಬಗ್ಗೆ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ ಅವರು. ಅವರು ಕೇವಲ ಆ ಒಂದು ಪೋಸ್ಟ್ ಅಲ್ಲಿ ಹಾಕಿರುವಂತದ್ದು, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪೂನಂ ಪಾಂಡೆ ನಮ್ಮನ್ನ ಅಗಲಿದ್ದಾರೆ, ಈ ಒಂದು ಸರ್ವೈಕಲ್ ಕ್ಯಾನ್ಸರ್ ಇಂದ ಬಳಲ್ತಾ ಇದ್ರು, ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಉತ್ತರ ಪ್ರದೇಶದ ಕಾನ್ಪುರ್ನಲ್ಲಿ ತಮ್ಮ ನಿವಾಸದಲ್ಲಿ ಮರಣ ಹೊಂದಿದ್ದಾರೆ ಅನ್ನೋ ಮಾತನ್ನ ಅಷ್ಟೇ ಹಾಕಿದ್ದಾರೆ ತಾವಿದ್ದಂತ ಸ್ಥಳದಲ್ಲಿ. ಆದ್ರೆ ಯಾಕೆ ಚಿಕಿತ್ಸೆ ಪಡಿತಿಲ್ವಾ, ಏನ್ ಈ ಬಗ್ಗೆ ಇನ್ನಷ್ಟು ಅದ್ರ ಬಗ್ಗೆ ಡೀಟೇಲ್ಸ್ ಹೊರಬರ್ಬೇಕಾಗುತ್ತೆ. ಒಂದನ್ನ ಗಮನಿಸಬೇಕಾಗುತ್ತೆ ಚಂದ್ರಕಲಾ, ಯಾಕೆಂದ್ರೆ ಕ್ಯಾನ್ಸರ್ ಅಂತ ಬಂದಾಗ ಅದು ಏನು ನಿನ್ನೆ ಗೊತ್ತಾದ ತಕ್ಷಣ ಸತ್ತೋಗ್ಬಿಡ್ತಾರೆ ಅಥವಾ ಮೊನ್ನೆ ಗೊತ್ತಾದ ತಕ್ಷಣ ಸತ್ತೋಗ್ಬಿಡ್ತಾರೆ ಅನ್ನೋಷ್ಟು ಇದಲ್ಲ. ಯಾಕೆಂದ್ರೆ ವರ್ಷಗಟ್ಟಲೆ ಇರುತ್ತೆ, ಟ್ರೀಟ್ಮೆಂಟ್ ಇದ್ದೇ ಇರುತ್ತೆ. ಸೊ ಫೋರ್ತ್ ಸ್ಟೇಜ್ ಬಂದ್ಮೇಲೆ ಅದು ಸಾವನ್ನ ಕಾಣುತ್ತದೆ. ಹಾಗೆ ಇಷ್ಟೆಲ್ಲ ಇದ್ದು ಕೂಡ ಯಾಕೆ ಹೇಳಿಲ್ಲ, ಆ ನೋವಲ್ಲೂ ಕೂಡ ನಗ್ನಗ್ತಾ ಇದ್ಲ ನಟಿ. ಸೊ ಇದೆಲ್ಲ ಪ್ರಶ್ನೆ ಕಾಡ್ತಾ ಇರುತ್ತೆ. ಹಾಗಾಗಿ ಇದ್ರ ಬಗ್ಗೆ ಇನ್ನಷ್ಟು ವಿಚಾರಗಳು ಅವರ ಆಪ್ತರಿರ್ಬೋದು, ಅವರ ಮ್ಯಾನೇಜರ್ ಇರ್ಬೋದು ಹೇಳ್ಬೇಕಾಗತ್ತೆ. ಅವ್ರ ಮ್ಯಾನೇಜರ್ ಕೊಟ್ಟಂತ ಮಾಹಿತಿ ಇಷ್ಟನೇ, ಅವ್ರು ನಮ್ಮೊಂದಿಗಿಲ್ಲ ಅನ್ನೋ ಮಾತನ್ನು ಕೊಟ್ಟರೆ ಇನ್ನು ಮುಂದಿನ ದಿನಗಳಲ್ಲಿ ಅಥವಾ ಮುಂದಿನ ಕ್ಷಣಗಳಲ್ಲಿ ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗ್ಬೋದು ಚಂದ್ರಕಲಾ.
ಎಸ್, ಧನ್ಯವಾದಗಳು ಯತೀಶ್ ನಿಮ್ಮ ಕಂಪ್ಲೀಟ್ ಮಾಹಿತಿಗಾಗಿ. ಒಟ್ಟಾರೆಯಾಗಿ ಕ್ಯಾನ್ಸರ್ಗೆ ಬಲಿಯಾಗಿದ್ದಾರೆ ನಟಿ ಪೂನಂ ಪಾಂಡೆ ಅವರು. ಅಭಿಮಾನಿಗಳಿಗೆ ನಿಜಕ್ಕೂ ಕೂಡ ಆಘಾತದ ಸಂಗತಿ ಅಂತಾನೆ ಹೇಳ್ಬೋದು. ಬಾಲಿವುಡ್ನಲ್ಲಿ ಹಲವು ವಿವಾದಗಳ ಮೂಲಕನೇ ಫೇಮಸ್ ಆಗಿದ್ದಂತಹ ಪೂನಂ ಪಾಂಡೆ ಅವರು ಇವತ್ತು ವಿಧಿವಶರಾಗಿದ್ದಾರೆ. ಪೂನಂ ಕ್ಯಾನ್ಸರ್ ಕಾಯಿಲೆಯಿಂದ ಸಾವನ್ನಪ್ಪಿದ್ದು ಅವರಿಗೆ 32 ವರ್ಷ ಕೂಡ ಆಗಿತ್ತು.